ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೀನಾ ತನ್ನ ಬುದ್ಧಿವಂತಿಕೆಯಿಂದ ವಿಶಾಲಾಕ್ಷಮ್ಮನ ಮತ್ತು ಮ್ಯಾನೇಜರ್ನ ದೇವಸ್ಥಾನದಲ್ಲಿ ಲಾಕ್ ಮಾಡಿರ್ತಾಳೆ. ಅಲ್ಲಿಗೆ ಚೌಟ್ರಿ ಓನರ್ನ ಕರೆಸಿ ಸತ್ಯ ಎಲ್ಲ ಅವ್ರಿಗೆ ಗೊತ್ತಾಗುವ ಹಾಗೆ ಮಾಡಿರ್ತಾಳೆ. ಚೌಟ್ರಿ ಓನರು ವಿಶಾಲಾಕ್ಷಿಗೆ ಮ್ಯಾನೇಜರ್ಗೆ ಚೆನ್ನಾಗಿ ಉಗಿದು ಮ್ಯಾನೇಜರ್ಗೆ ಕಪಾಲ್ ಮೋಕ್ಷ ಮಾಡಿರ್ತಾರೆ. ನೀನು ಇದೇ ರೀತಿ ಯಾಮಾರಿಸಿ ದೊಡ್ಡ ಸ್ಥಾನದಲ್ಲಿರೋದ ಅಂತ ಬೈದು ವಿಶಾಲಾಕ್ಷಿ ಕೈಯಿಂದ ದುಡ್ಡು ಕಿತ್ತು ಮೀನಾ ಕೈಗೆ ಕೊಡ್ತಾರೆ. ಡೆಕೋರೇಷನ್ ಆರ್ಡ್ರನ್ನ ಯಾವಾಗಲೂ ನಿನಗೆ ಕೊಡಬೇಕು ಅಂತ ಹೇಳಿದ್ದೆ, ಇನ್ಮೇಲೆ ನಿನ್ಗೆ ಯಾವ ಆರ್ಡ್ರೂ ಕೊಡಲ್ಲ. ನೋಡಮ್ಮ ಮೀನಾ, ಇನ್ಮೇಲೆ ನಮ್ಮ ಚೌಟ್ರಿಲಿ ಬರೋ ಡೆಕೋರೇಷನ್ ಆರ್ಡ್ರೆಲ್ಲ ನಿನಗೇನೆ ಅಂತಾರೆ. ನಿಮ್ಮಿಂದ ತುಂಬ ಉಪಕಾರ ಆಯಿತು ಸರ್ ಅನ್ನುವಾಗ, ಮೊದಲು ನಾನು ನಿನ್ನನ್ನು ನಂಬಿಲ್ಲ, ಕ್ಷಮಿಸಮ್ಮ. ಅಯ್ಯೋ ಪರವಾಗಿಲ್ಲ ಬಿಡಿ ಸರ್ ಅಂತಾಳೆ ಮೀನಾ. ನಿಷ್ಠೆಯಿಂದ ಮಾಡ್ತಿದೀಯಾ, ದೇವರು ನಿನ್ನನ್ನು ಯಾವಾಗಲೂ ಕೈ ಹಿಡಿತಾನೆ, ಧೈರ್ಯವಾಗಿ ಮುನ್ನುಗ್ಗಮ್ಮ, ನಿನಗೆ ಒಳ್ಳೇದಾಗಲಿ ಅಂತ ಹೇಳಿ ವಿಶಾಲಾಕ್ಷಮ್ಮ ಇನ್ಮೇಲೆ ನೀನು ನನ್ನ ಕಣ್ಣಿಗೆ ಕಾಣಿಸ್ಬೇಡ ಅಂತಾರೆ. ಮ್ಯಾನೇಜರ್ ಕಡೆ ತಿರುಗಿ ಇನ್ಮೇಲೆ ನೀನು ಚೌಟಿ ಕಡೆ ತಲೆ ಹಾಕ್ಬೇಡ ಅಂತ ಬೈದು ಅಲ್ಲಿಂದ ಹೋಗ್ತಾರೆ. ವಿಶಾಲಾಕ್ಷಿ ಹತ್ರ ಮೀನಾ ಬಂದು, ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡು ನನ್ನ ಕೈಗೆ ಹೇಗೆ ಬಂತು ಅಂತ ನೋಡಿದ್ರ ಅಂತಾಳೆ. ಬಿಸ್ನೆಸ್ಸಲ್ಲಿ ಪೈಪೋಟಿ ಇರಬೇಕು, ಅದು ತಪ್ಪಲ್ಲ. ಅದನ್ನು ಮೀರಿ ಬಿಸ್ನೆಸ್ಸಲ್ಲಿ ಎದುರಾಳಿನೇ ಇರಬಾರ್ದು ಅಂದ್ಕೊಳ್ಳೋದು ತಪ್ಪು. ಬಿಸ್ನೆಸ್ಸಲ್ಲಿ ಇವಾಗ ನೀವಿರ್ಬೋದು, ಮುಂದೆ ಯಾರಿರ್ತಾರೆ ಅಂತ ಯಾರಿಗೆ ಗೊತ್ತು. ಯಾವಾಗಲೂ ನೀವೇ ಇರ್ತೀರಾ ಅಂತ ನೀವು ಅಂದ್ಕೊಂಡಿರ್ಬೋದು, ಆದರೆ ಕಾಲ ಯಾವತ್ತೂ ಯಾರನ್ನೂ ಬಿಡಲ್ಲ, ಯಾರನ್ನ ಯಾವಾಗ ಹೇಗೆ ಬೇಕಾದರೂ ಬದಲಾಯಿಸುತ್ತೆ ಅಂತಾಳೆ. ನಮ್ಮ ಅಕ್ಕ ಆಗಿದ್ದಕ್ಕೆ ಬಾಯಿ ಮಾತಲ್ಲಿ ಹೇಳಿ ನಿಮಗೆ ಅವಮಾನ ಆಯಿತು ಅಂತ ನೀವು ಅಂದ್ಕೊಂಡಿದ್ದೀರಾ. ಅದೇ ನಮ್ಮ ಭಾವ ಏನಾದರೂ ಬಂದಿದ್ದರೆ ಇಷ್ಟೊತ್ತಿಗಾಗಲೇ ಈ ಮ್ಯಾನೇಜರು ಹಾಸ್ಪಿಟಲಲ್ಲಿ ಇರಬೇಕಾಗಿತ್ತು. ನಿಮ್ಮಿಂದಾಗಿ ನಮ್ಮ ಅಕ್ಕ ಎಷ್ಟು ಅವಮಾನ ಪಟ್ಲು, ನನಗೆ ಬರ್ತಿರೋ ಕೋಪಕ್ಕೆ ಅಂತ ಕನಕ ಕೈ ಎತ್ತುತ್ತಾಳೆ. ಏನೇ ಹೊಡಿತೀಯೇನೆ ಅಂತಾಳೆ ವಿಶಾಲಾಕ್ಷಿ. ಕನಕ, ಇವ್ರಿಗೆಲ್ಲ ಹೊಡಿಯೋಕೆ ಹೋಗಬೇಡ, ಇವ್ರಿಗೆ ಹೊಡೆದ್ರೂ ಯಾವ ಪಾಪನೂ ಬರಲ್ಲ. ಹೊಡಿಯೋಕ್ಕೆ ನಾವೇನು ಇವ್ರ ಥರ ಕೆಟ್ಟ ಜನ ಅಲ್ಲ, ನಾವು ದೇವ್ರನ್ನ ನಂಬಿದ್ದೀವಿ, ಆ ದೇವರೇ ಇಂಥವ್ರನ್ನ ನೋಡ್ಕೊಳ್ಳಿ. ಇಂಥವರೆಲ್ಲ ಜಾಸ್ತಿ ದಿನ ಮೆರೆಯೋಕ್ಕಾಗಲ್ಲ. ಇವ್ರು ಮಾಡ್ತಿರೋ ಕೆಟ್ಟ ಕೆಲಸಕ್ಕೆ ಅಳ್ಸೋಗ್ತಾರೆ. ಈಗಲೂ ನಿಮ್ಗೊಂದು ಮಾತು ಹೇಳ್ತೀನಿ, ನೀವು ಬದುಕಿ ಬೇರೆಯವ್ರನ್ನೂ ಬದುಕೋಕೆ ಬಿಡಿ ಹಾಗಂತೇಳಿ ಮೀನಾ ಕನಕ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಮೀನಾ ಮಂಜುನ್ ಕರ್ಕೊಂಡು ಫೈನಾನ್ಷಿಯರ್ ಹತ್ರ ಬರ್ತಾಳೆ. ದುಡ್ಡು ಕೊಡೋದು ಬೇರೆ ಲೇಟ್ ಆಗ್ತಿದೆ, ಏನಂತಾರೋ ಏನೋ ಅಂತ ಮೀನಾ ಅಂತಿರ್ತಾಳೆ. ಅಕ್ಕ, ನೀನು ಯಾವ ತಪ್ಪು ಮಾಡಿಲ್ಲ, ಇರೋ ವಿಷಯ ಹೇಳಿದ್ರಾಯ್ತು ಬಾ ಅಂತಾನೆ ಮಂಜ. ಸರ್ ಸ್ವಲ್ಪ ಲೇಟ್ ಆಯಿತು, ಸಮಸ್ಯೆ ಆಗಿಬಿಟ್ಟಿತ್ತು ಸರ್, ಕ್ಷಮಿಸಿ ಅಂತ ಮೀನಾ ಕೇಳ್ಕೊತಾಳೆ. ಫೈನಾನ್ಷಿಯರ್ ಹತ್ರ ಕೆಲಸಕ್ಕಿರೋರು, ಯಾಕಮ್ಮ ಎಷ್ಟು ಸರಿ ಫೋನ್ ಮಾಡೋದು ನಿಮಗೆ, ದುಡ್ಡು ತೊಗೊಳ್ಳೋವಾಗಲೇ ಒಂಥರ ಮಾತಾಡ್ತೀರಾ, ಕೊಡುವಾಗಲೇ ಇನ್ನೊಂದು ಥರ ಮಾತಾಡ್ತೀರಲ್ಲ ಅಂತಾರೆ. ಸರ್ ಸರ್ ಹಾಗೇನಿಲ್ಲ ಸರ್, ಸಮಸ್ಯೆ ಆಗ್ಬಿಟ್ಟಿತ್ತು ಅಂತಾಳೆ. ತಕ್ಷಣ ಅಲ್ಲಿಗೆ ಫೈನಾನ್ಷಿಯರ್ ಬರ್ತಾರೆ. ಯಾರಪ್ಪ ಅದು ಅಂತ. ನಮಸ್ತೆ ಸರ್ ಅಂತ ಮೀನಾ ಹೇಳುವಾಗ, ದುಡ್ಡು ತೊಗೊಂಡು ಲೇಟಾಗಿ ಬಂದಿದ್ದಾರೆ ಅಂತ ಅಲ್ಲಿ ಕೆಲಸ ಮಾಡೋರು ಹೇಳ್ತಾರೆ. ಮೊದಲು ನೀನು ಹೋಗಿ ನೀರು ತೊಗೊಂಡು ಬಾ ಅಂತ ಫೈನಾನ್ಷಿಯರ್ ಹೇಳ್ತಾರೆ. ಸರ್, ನೀವು ಹೇಳಿದ ಟೈಮ್ಗೆ ನಾನು ದುಡ್ಡು ತರಲಿಲ್ಲ ಅಂದ್ರೂ ನನ್ನನ್ನು ಕೂರಿಸಿ ಮಾತಾಡಿಸ್ತಿದ್ದೀರಲ್ಲ ಅಂತಾಳೆ ಮೀನಾ. ನಾನು ಸ್ವಲ್ಪ ಲೇಟಾಗಿ ತಂದುಬಿಟ್ಟೆ ಸರ್, ಕ್ಷಮೆ ಇರಲಿ ಅಂತ ಕೇಳ್ಕೊತಾಳೆ. ಪರವಾಗಿಲ್ಲ ಅಮ್ಮ, ಯಾಕೆ ಲೇಟು, ಮನೇಲೇನಾದರೂ ಸಮಸ್ಯೆನಾ ಅಂತ ಕೇಳ್ತಾರೆ. ಹಾಗೆಲ್ಲ ಏನೂ ಇಲ್ಲ ಸರ್, ಮದುವೆ ಮುಗಿದು ಮದುವೆ ಮನೆಯವ್ರು ದುಡ್ಡು ಕೊಟ್ಟರು ಆ ದುಡ್ಡನ್ನ ನನ್ನ ಕೈ ಸೇರೋಕೆ ಬಿಡಲಿಲ್ಲ ಸರ್, ತುಂಬ ತೊಂದರೆ ಆಯಿತು ಸರ್, ಕಷ್ಟಪಟ್ಟು ಅವರಿಂದ ದುಡ್ಡನ್ನ ತೊಗೊಂಡಿದ್ದೀನಿ ಅಂತಾಳೆ ಮೀನಾ. ಹೌದು ಸರ್, ತುಂಬ ಕಷ್ಟಪಟ್ಟು ಅಕ್ಕ ಈ ದುಡ್ಡನ್ನ ತೊಗೊಂಡು ಬಂದಿದ್ದಾಳೆ. ಅಡ್ವಾನ್ಸ್ ಕೊಡಬೇಕಾದ್ರೇ ಅಗ್ರಿಮೆಂಟಲ್ಲಿ ಫುಲ್ ಸೆಟ್ಲು ಮಾಡಿದ್ದೀವಿ ಅಂತ ಸೈನ್ ಮಾಡಿಸ್ಕೊಂಡಿದ್ದಾರೆ. ದುಡ್ಡು ಕೊಡದೆ ಏಮಾರಿಸಿದ್ರು ಸರ್, ಅಕ್ಕ ಬುದ್ಧಿವಂತಿಕೆಯಿಂದ ದುಡ್ಡು ತೊಗೊಂಡು ಬಂದಿದ್ದಾಳೆ ಅಂತಾನೆ ಮಂಜ. ನಿನ್ನನ್ನೇ ಏಮಾರಿಸಿದ್ರ, ಯಾರಮ್ಮ ಅದು ಅಂತಾರೆ ಫೈನಾನ್ಷಿಯರು. ನನ್ನ ಥರನೇ ಬಿಸ್ನೆಸ್ ಮಾಡ್ತಾರೆ ಸರ್, ಅವರೆಷ್ಟು ವಿಶಾಲಾಕ್ಷಿ ಅಂತ. ಅವರು ನಾನು ಈ ಬಿಸ್ನೆಸ್ನ ಮಾಡಲೇಬಾರ್ದು ಅಂತ ಈ ರೀತಿ ತೊಂದರೆಗಳನ್ನ ಕೊಡ್ತಿದ್ದಾರೆ ಅಂತಾಳೆ. ವಿಶಾಲಾಕ್ಷಿ ಯಾವ್ಯಾವ ರೀತಿ ತೊಂದರೆ ಕೊಟ್ಟಿದ್ದಾಳೆ, ಮೀನಾ ಅದನ್ನೆಲ್ಲ ಹೇಗೆ ದಾಟ್ ಬಂದ್ಲು ಅನ್ನೋ ಎಲ್ಲ ವಿಷಯನೂ ಫೈನಾನ್ಷಿಯರ್ ಹತ್ರ ಹೇಳ್ತಾಳೆ. ಮೊದಲಿಂದನೂ ನನಗೆ ತೊಂದರೆ ಕೊಡ್ತಾನೆ ಬಂದಿದ್ದಾರೆ ಸರ್, ನಾನು ಏನು ಮಾಡಲಿ, ಏನು ಕೆಲಸ ಮಾಡಲಿ ಅನ್ನೋದೇ ಗೊತ್ತಾಗ್ತಿಲ್ಲ ಅಂತ ಅಳ್ತಿರ್ತಾಳೆ ಮೀನಾ. ಅಳ್ಬೇಡ ಅಕ್ಕ ಅಂತಾನೆ ಮಂಜ. ನಿನ್ನೊಳ್ಳೆ ಬುದ್ಧಿಯಿಂದ ಅವರು ಏಮಾರಿಸಿರೋ ದುಡ್ಡನ್ನ ಮತ್ತೆ ಪಡ್ಕೊಂಡಿದ್ಯಲ್ಲ, ಅದಕ್ಕೆ ಹೆಮ್ಮೆ ಪಡಬೇಕು ನೀನು, ಅಳ್ಬಾರ್ದು ಅಂತ ನೀರು ಕೊಡಪ್ಪ ಅವ್ರಿಗೆ ಅಂತ ನೀರು ಕೊಡಿಸ್ತಾರೆ ಮೀನಾಗೆ. ಮೊದಲು ಈ ನೀರು ಕುಡಿಯಮ್ಮ ಅಂತ ಹೇಳ್ತಾರೆ. ಅವರು ನಿನಗೆ ಯಾವಾಗಲೂ ಸಮಸ್ಯೆ ಮಾಡ್ತಾರೆ ಅಂತ ತಾನೇ ನೀನು ಭಯ ಪಡ್ತಿರೋದು ಅಂತಾರೆ. ಮೊದಲು ರೌಡಿಗಳನ್ನ ಬಿಟ್ಟು ನಾನು ಮಾಡಿರೋ ಡೆಕೋರೇಷನ್ನೆಲ್ಲ ಹಾಳು ಮಾಡೋಕ್ಕೆ ನೋಡಿದ್ರು. ಬಿಸ್ನೆಸ್ಸಲ್ಲಿ ಪೈಪೋಟಿ ಮಾಡೋದ್ರಲ್ಲಿ ಯಾವ ತಪ್ಪು ಇಲ್ಲ ಸರ್, ಆದರೆ ಬಿಸ್ನೆಸ್ಸೇ ಮಾಡಬಾರ್ದು ಅಂತ ತೊಂದರೆ ಕೊಡೋದು ತಪ್ಪಲ್ವಾ ಸರ್ ಅಂತಾಳೆ. ಆಗ ಫೈನಾನ್ಷಿಯರು, ಇದಕ್ಕೆಲ್ಲ ನೀನು ಅಳ್ಬಾರ್ದಮ್ಮ, ಇಂಥ ಬಿಸ್ನೆಸ್ಗಳಲ್ಲೆಲ್ಲ ಪೈಪೋಟಿ ಇದ್ದೇ ಇರುತ್ತೆ, ಈ ಥರ ನೀನು ಅಳ್ತಾ ಕೂತ್ರೆ ಮುಂದೆ ಬರೋದು ಕಷ್ಟ ಆಗುತ್ತೆ ಅಂತಾರೆ. ಈಗ ದುಡ್ಡನ್ನ ವಾಪಸ್ ಪಡ್ಕೊಂಡಿದೀಯಲ್ಲ, ಇನ್ನು ಮುಂದೆ ಈ ಬಿಸ್ನೆಸ್ಸಲ್ಲಿ ನೀನಿನ್ನ ಮೇಲೆ ಬರ್ತೀಯಾ ಅಂತಾರೆ. ತುಂಬ thanks sir ಅಂತೇಳಿ ದುಡ್ಡನ್ನ ಕೊಡ್ತಾಳೆ. ಬಿಸ್ನೆಸ್ಗೆ ಅಂತ ನಿನ್ಗೆ ಎಷ್ಟು ದುಡ್ಡು ಬೇಕಾದರೂ ನೀನು ನನ್ನ ಹತ್ರನೇ ಬರ್ಬೋದು, ನಿನ್ಗೆ ಎಷ್ಟು ದುಡ್ಡು ಬೇಕೋ ಅಷ್ಟನ್ನು ನಾನೇ ಕೊಡ್ತೀನಿ, ನೀನು ಭಯ ಪಡಬೇಡಮ್ಮ. ತುಂಬ ಧನ್ಯವಾದಗಳು ಸರ್, ನಾನು ದುಡ್ಡನ್ನ ಲೇಟಾಗಿ ತಂದಿದ್ದಕ್ಕೆ ನೀವೆಲ್ಲಿ ನನ್ನನ್ನು ಬೈತೀರಾ ಅಂತ ಅಂದ್ಕೊಂಡಿದ್ದೆ, ಆದರೆ ನೀವು ನೋಡಿದ್ರೆ ಮತ್ತೆ ಎಷ್ಟು ದುಡ್ಡು ಬೇಕಾದರೂ ಕೇಳು ನಾನು ಕೊಡ್ತೀನಿ ಅಂತಿದ್ದೀರಾ. ನಾನು ಯಾರಿಗೂ ಕೆಟ್ಟದ್ದು ಮಾಡ್ದೋಳಲ್ಲ ಸರ್, ಕೆಟ್ಟದ್ದು ಬಯಸ್ದೋಳಲ್ಲ. ಅವ್ರು ನೋಡಿದ್ರೆ ನನ್ನ ಕೆಲಸನೇ ಹಾಳು ಮಾಡಬೇಕು ಅಂತ ನಿಂತಿದ್ದಾರೆ. ಎಷ್ಟು ಬೇಕಾದರೂ ದುಡ್ಡು ಕೇಳು ಕೊಡ್ತೀನಿ ಅಂತ ಹೇಳ್ತಿದ್ದೀರಾ, ನನಗೆ ತುಂಬ ಸಂತೋಷ ಆಗ್ತಿದೆ ಸರ್, ನಾನು ಜೀವನದಲ್ಲಿ ನಿಮ್ಮನ್ನು ಯಾವತ್ತೂ ಮರೆಯಲ್ಲ ಸರ್ ಅಂತಾಳೆ. ಹಾಗೆಲ್ಲ ಏನೂ ಇಲ್ಲ ಅಮ್ಮ, ಈ ಬಿಸ್ನೆಸ್ಸಲ್ಲಿ ನಿನ್ನ ತುಂಬ ಮೇಲ್ ಬರಬೇಕು, ನೀನು ಮೇಲ್ ಬಂದಿರೋದನ್ನ ನೋಡಿ ಆ ಯಮ್ಮನೇ ಬಿಸ್ನೆಸ್ ಬಿಟ್ಟು ಓಡೋಗ್ಬೇಕು, ಅದಕ್ಕೋಸ್ಕರ ನೀನು ಎಷ್ಟು ದುಡ್ಡು ಬೇಕಾದರೂ ಕೇಳು ನಾನು ಕೊಡ್ತೀನಿ ಅಂತಾರೆ. ನಾನು ಯಾಕೆ ಸರ್ ಅವ್ರಿಗೆ ಕೆಟ್ಟದನ್ನು ಬಯಸಲಿ, ನಾನು ಯಾರಿಗೂ ಪೈಪೋಟಿನೂ ಮಾಡ್ತಿಲ್ಲ, ಅವರಿಂದ ನನಗೆ ಯಾವ ತೊಂದರೆನೂ ಆಗದೆ ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಂಡೋದ್ರೆ ಸಾಕು ಸರ್, ಅವ್ರಿಗೆ ಪೈಪೋಟಿ ಕೊಡೋದ್ರಲ್ಲಾಗಲಿ ಎದುರಾಳಿಯಾಗಿ ನಿಲ್ಲೋದಾಗಲಿ ಯಾವುದು ಬೇಡ ಅಂತಾಳೆ. ಆ ಯಮ್ಮನಿಗೆ ವಯಸ್ಸಿಗಿಲ್ದೇ ಇರೋ ಪಕ್ವತೆ ನಿನಗಿದೆ ಅಮ್ಮ, ಈ ವಯಸ್ಸಲ್ಲಿ ಇಷ್ಟೊಂದು ಪಕ್ವತೆ ಇದೆ, ತುಂಬ ಒಳ್ಳೇದಮ್ಮ ಅಂತಾರೆ. ಸರ್, ದುಡ್ಡು ಕೊಡೋದು ಸ್ವಲ್ಪ ಲೇಟಾಯಿತು, 2 ದಿನಕ್ಕೆ ಬಡ್ಡಿ ಬೇಕಾದರೆ ತಗೊಳ್ಳಿ ಅಂತ ಕೊಡೋಕೆ ಹೋಗ್ತಾಳೆ ಮೀನಾ. ಅದೆಲ್ಲ ಬೇಡ ಅಮ್ಮ, ಇದರಲ್ಲಿ ನಿಂದು ಯಾವ ತಪ್ಪೂ ಇಲ್ಲ, ನಿನಗೆ ಅರ್ಜೆಂಟ್ ದುಡ್ಡು ಬೇಕು ಅನ್ಸಿದ್ರೆ ಇಲ್ಲಿಗೆ ಬಂದುಬಿಡು ಅಂತಾರೆ. ತುಂಬ ಧನ್ಯವಾದಗಳು ಸರ್ ಅಂತ ಮೀನಾ ಹೇಳ್ತಾಳೆ. Thank you sir, ಬರ್ತೀವಿ ಅಂತ ಮಂಜ ಮೀನಾ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ಆದರೆ ಫೈನಾನ್ಷಿಯರ್ ರೂಮಲ್ಲಿ ಆ ವಿಶಾಲಾಕ್ಷಿ ಫೋಟೋ ಇರುತ್ತೆ. ಆ ಫೋಟೋದಲ್ಲಿ ಇನ್ನೊಬ್ಬ ಹೆಣ್ಮಗಳು ಸಹ ಇರ್ತಾರೆ. ಅದನ್ನ ನೋಡಿ ಫೈನಾನ್ಷಿಯರು ಬೇಜಾರು ಮಾಡ್ಕೋತಿರ್ತಾರೆ. ಮಂಜ ಮೀನಾ ಇಬ್ಬರು ಟೀ ಕುಡಿಯೋಕ್ಕೆ ಹೋಗ್ತಾರೆ. ತಗೊಳಕ್ಕ, ನೀನೇನು ಊಟ ಮಾಡಿಲ್ಲ, ಮೊದಲು ಟೀನಾದರೂ ಕುಡಿ ಅಂತಾನೆ. ದುಡ್ಡು ಸಿಕ್ತಲ್ಲ ಅಷ್ಟು ಸಾಕು ನನಗೆ, ಹೊಟ್ಟೆ ಹಶು ಏನೂ ಇಲ್ಲ ಅಂತಾಳೆ ಮೀನಾ. ಕಷ್ಟಪಟ್ಟು ಕೆಲಸ ಮಾಡಿದೀಯಾ, ನಿನಗೆ ದುಡ್ಡು ಸಿಗದೆ ಇರುತ್ತಾ ಅಂತಾನೆ ಮಂಜ. ಮೊದಲು ನಿಮ್ಮ ಭಾವನಿಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ, ನಾನು ಅವ್ರಿಗೆ ಯಾವ ವಿಷಯನೂ ಹೇಳಲಿಲ್ಲ, ಸರಿಯಾಗಿ ಮಾತಾಡಲೂ ಇಲ್ಲ ಅಂತ ಫೋನ್ ಮಾಡ್ತಾಳೆ. ಸೂರ್ಯ ಫೋನ್ ತೆಗೆದು, ಏನು ಮೀನಾ ನನ್ನ ನೆನ್ಸ್ಕೊಂಡ್ಬಿಟ್ಟಿದ್ಯಾ ಅಂತಾನೆ. ಡ್ರೈವಿಂಗಲ್ಲಿದ್ದೀರಾ ಅನ್ನೋವಾಗ, ಇಲ್ಲ ಮೀನಾ, ಕಸ್ಟಮರ್ ಎಲ್ಲೋ ಕೆಲಸ ಇದೆ ಅಂತ ಹೋಗಿದ್ದಾರೆ, ನಾನು ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ದೀನಿ ಅಂತಾನೆ. ನನ್ನನ್ನೇ ನೆನ್ಸ್ಕೋತಿರ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾಳೆ ಮೀನಾ. ಅದೇಗೆ ಅಂತಾನೆ. ನಾನು ನಿಮ್ಮನ್ನು ನೆನ್ಸ್ಕೋತಿದ್ನಲ್ಲ ಹಾಗೆ ನೀವು ನನ್ನನ್ನು ನೆನ್ಸ್ಕೋತಿರ್ತೀರಾ ಅಂತಾಳೆ. ಏನು ಮೀನಾ ಇಷ್ಟೊಂದು ಖುಷಿಯಾಗಿದೆಯಾ ಅಂತಾನೆ ಸೂರ್ಯ. ಡೆಕೋರೇಷನ್ ದುಡ್ಡು ಬಂತು ಅಂತಾಳೆ ಮೀನಾ. ಬಂದ್ಬಿಡ್ತಾ ಮೀನಾ, ಸೂಪರ್ ಸೂಪರ್ ಅಂತಾನೆ. ಕೆಲಸ ಮಾಡಿರೋರಿಗೆ, ಫೈನಾನ್ಷಿಯರ್ಗೆ ಎಲ್ಲರಿಗೂ ದುಡ್ಡು ಕೊಟ್ಟಿದ್ದೀನಿ ಅಂತಾಳೆ. ಫೈನಾನ್ಷಿಯರು ಮತ್ತೆ ಬಂದು ಎಷ್ಟು ದುಡ್ಡು ಬೇಕಾದರೂ ಕೇಳು ಅಂತ ಹೇಳಿದ್ದಾರೆ ಅಂತಾಳೆ. ನಾನು ಹೇಳಿಲ್ವಾ ಮೀನಾ, ಫೈನಾನ್ಷಿಯರ್ ಹತ್ರ ಮೊದಲು ನಂಬಿಕೆನ ಉಳಿಸ್ಕೋಬೇಕು, ಅದೇ ಮುಖ್ಯ ಅಂತಾನೆ. ನಾನು ಇಲ್ಲದೆ ತುಂಬ ಕಷ್ಟ ಆಯಿತು ಅಲ್ವಾ, ಏನು ಮಾಡೋದು, ನಾನು ಬೇರೆ ಇಲ್ಲಿಗೆ ಬಂದುಬಿಟ್ಟೆ ಅಂತಾನೆ ಸೂರ್ಯ. ನೀನು ನೋಡಿದ್ರೆ ಫೋನಲ್ಲೇ ಎಲ್ಲ ಕೆಲಸನೂ ಮಾಡಿಸ್ತೀಯ, ಅಷ್ಟು ಬುದ್ಧಿವಂತೆ ನೀನು. ಇನ್ನೊಂದು ಸರಿ ಒಳ್ಳೆ ಆರ್ಡ್ರ್ ಸಿಕ್ಬಿಟ್ರೆ ಒಳ್ಳೆ ದುಡ್ಡು ಸಿಗುತ್ತೆ, ನಾನು ನಿನ್ನ ಜೊತೆ ಸೇರಿ ಕೆಲಸ ಮಾಡ್ತೀನಿ ಅಂತಾನೆ. ನಾನೇ ನಿಮ್ಮ ಹತ್ರ ಒಂದು ವಿಷಯ ಹೇಳಿದೆ ಹಾಗೆ ಮುಚ್ಚಿಟ್ಟಿದ್ದೀನಿ ಅಂತ ಏನೇನು ನಡೀತು ಎಲ್ಲ ವಿಷಯನೂ ಸೂರ್ಯನ ಹತ್ರ ಹೇಳ್ತಾಳೆ ಮೀನಾ. ಸೂರ್ಯ ಕೋಪ ಮಾಡಿಕೊಂಡು, ಏನು ಮೀನಾ ಇಷ್ಟೊಂದು ದೊಡ್ಡ ಸಮಸ್ಯೆ ಆಗಿದೆ, ನನ್ನ ಜೊತೆ ಹೇಳಲೇ ಇಲ್ಲ ನೀನು, ಮೊದಲೇ ಹೇಳಿದ್ರೆ ಆ ಮ್ಯಾನೇಜರ್ಗೆ ನಾಲ್ಕು ಬಿಡ್ತಿದ್ದೆ, ಆಗ ಅವನೇ ದುಡ್ಡು ಕೊಡ್ತಿದ್ದ ಅಂತಾನೆ. ಈ ಕಾರಣಕ್ಕೆ ನಿಮ್ಮ ಜೊತೆ ಹೇಳಲಿಲ್ಲ, ನೀವು ಬೇರೆ ಕೆಲಸಕ್ಕೆ ಅಂತ ಹೊರಗಡೆ ಹೋಗಿದ್ದೀರಾ, ನಿಮ್ಮ ಜೊತೆ ಹೇಗೆ ಹೇಳೋಕ್ಕಾಗುತ್ತೆ ಅಂತಾಳೆ. ನೀನಲ್ಲಿ ಸಮಸ್ಯೆಯಲ್ಲಿರುವಾಗ ನನಗೆ ಈ ಕೆಲಸನೇ ಮುಖ್ಯನಾ ಮೀನಾ, ಆ ಚಿಂತಾಮಣಿ ದೊಡ್ಡ ಕ್ರಿಮಿನಲ್, ಓವರಾಗಿ ಆಡ್ತಿದ್ದಾಳೆ ಅಂತಾನೆ ಸೂರ್ಯ. ಅವ್ರ ಬುದ್ಧಿನೇ ಅದು ಬಿಡಿ ಅಂತಾಳೆ ಮೀನಾ. ಏನು ಮೀನಾ ಇಷ್ಟೊಂದು ಪ್ರಾಬ್ಲಮ್ ಇಟ್ಕೊಂಡು ನನಗೆ ಹೇಳಲೇ ಇಲ್ಲ, ನೀನು ತುಂಬ ಕಷ್ಟಪಟ್ಟಿದೀಯಲ್ಲ, ನಾನು ಬೇರೆ ಕೆಲಸ ಅಂತ ಇಲ್ಲಿಗೆ ಬಂದುಬಿಟ್ಟೆ, ಬರಬಾರ್ದಿತ್ತು ಅಂತಾನೆ. ನನಗೇನೂ ಕಷ್ಟ ಆಗಲಿಲ್ಲ ಬಿಡಿ, ನನಗೆ ಅಂತ ಕನಕ, ಶ್ರುತಿ, ಮಂಜ ಎಲ್ಲರೂ ಇದ್ದಾರೆ, ಜೊತೆಗೆ ನೀವು ಇದ್ದೀರಾ ಅಂತಾಳೆ. ನಾನೆಲ್ಲಿ ಮೀನಾ ನಿನ್ನ ಜೊತೆ ಇದ್ದೆ ಅಂತಾನೆ. ನೀವಿಲ್ಲ ಅಂದರೂ ನಿಮ್ಮನ್ನು ಯಾವಾಗಲೂ ನಾನು ನೆನ್ಸ್ಕೋತಾನೆ ಇರ್ತೀನಿ, ಅದು ನೀವು ನನ್ನ ಜೊತೇಲಿ ಇದ್ದಂಗೇನೆ ಅಂತಾಳೆ ಮೀನಾ. ನಿಮ್ಮನ್ನು ನೆನ್ಸ್ಕೊಂಡೆ ಎಲ್ಲ ಕೆಲಸನೂ ಮಾಡಿದೆ, ಸಮಸ್ಯೆನೇ ಮುಗ್ದೋಯ್ತು ಅಂತಾಳೆ. ನಾನೇನು ದೇವರ ಮೀನಾ, ನೆನ್ಸ್ಕೊಂಡಿದ್ದ ತಕ್ಷಣ ಎಲ್ಲ ಸಮಸ್ಯೆನೂ ಮುಗ್ದೋಗೋಕೆ? ನನಗೆ ಒಳ್ಳೇದಾಗಲಿ ಅಂತ ಯಾವಾಗಲೂ ಬಯಸೋದು ನೀವೇ ತಾನೇ, ಅದಕ್ಕೆ ನೀವೇ ನನಗೆ ದೇವರು ಅಂತಾಳೆ. ಏನು ಮೀನಾ ನೀನು ಸೆಂಟಿಮೆಂಟಲ್ಲೆಲ್ಲ ಮಾತಾಡಿಬಿಟ್ಟೆ, ಅಷ್ಟು ಬುದ್ಧಿ ಉಪಯೋಗಿಸಿ ಗೆದ್ದು ಬಂದಿದೀಯಲ್ಲ, ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ, ಫೋನಲ್ಲೆಲ್ಲ ಬೇಡ, ಅಲ್ಲೇ ಬರ್ತೀನಿ ಅಂತಾನೆ ಸೂರ್ಯ. ಸರಿ ಅಂತೇಳಿ ಫೋನ್ ಕಟ್ ಮಾಡ್ತಾಳೆ ಮೀನಾ. ಏನಕ್ಕ ಬಾವ ಬೈದ್ರಾ ಅಂತಾನೆ ಮಂಜ. ಹಾಗೇ ನಿಲ್ವೋ, ಅವರೇನೂ ಬೈದಿಲ್ಲ ಅಂತಾಳೆ. ಈ ಕಡೆ ಸೂರ್ಯ ಮನೆಗೆ ಬರ್ತಾನೆ. ಅಪ್ಪ ಅಂತ ಕೂಗ್ತಿರುವಾಗ ಬಾಡಿಗೆ ಎಲ್ಲ ಮುಗೀತಾ ಅಂತಾರೆ ರಂಗನಾಥ್ ಅವರು. ಅಪ್ಪ ಸೂಪರ್ ಬಾಡಿಗೆನಪ್ಪ, ಎಲ್ಲ ದೇವಸ್ಥಾನಕ್ಕೂ ಹೋಗಿದೆ ಅಂತಾನೆ. ಬಂದಿದ್ದವರು ಲಂಡನ್ ಪಾರ್ಟಿಯಪ್ಪ, ನಾನು ಮಾತಾಡಿರೋದಕ್ಕಿಂತ ಜಾಸ್ತಿನೇ ಕೊಟ್ಟರು ಅಂತಾನೆ. ಒಳ್ಳೆ ವಿಷಯ ತಾನೇ, ನೀನು ಅವ್ರನ್ನ ಸಂತೋಷಪಡಿಸಿದೀಯಾ, ಅದಕ್ಕೆ ಅವರು ನಿನಗೆ ಸಂತೋಷ ಆಗುವ ಹಾಗೆ ಕೊಟ್ಟಿದ್ದಾರೆ ಅಂತಾರೆ. ನಾನು ಸಂಪಾದನೆ ಮಾಡಿದ್ದೆಲ್ಲ ದೊಡ್ಡ ವಿಷಯ ಅಲ್ಲ ಅಪ್ಪ, ಈ ವಿಷಯನ ನೀನು ಕೇಳೇ ಇಲ್ಲ ಅಂತಾನೆ. ಏನೋ ಅದು ಅಂತಾರೆ ರಂಗನಾಥ್ ಅವರು. ಮೀನಾ ಎಂಥ ದೊಡ್ಡ ಸಾಧನೆ ಮಾಡಿದಾಳೆ ಗೊತ್ತೇನಪ್ಪ, ನನಗೆ ಫೋನ್ ಮಾಡಿ ಹೇಳಿದ್ಲು ಅಂತಾನೆ. ನಿನಗೇನು ಗೊತ್ತಿಲ್ಲ ಅಪ್ಪ, ಗೊತ್ತಾಗಿದ್ರೆ ನಿನ್ನ ಮನಸ್ಸಿಗೆ ತುಂಬ ಕಷ್ಟ ಆಗಿರೋದು ಅಂತಾನೆ. ಈಗ ಯಾಕೆ ಅವೆಲ್ಲ ಅಂತಾಳೆ ಮೀನಾ. ನೀನು ಸುಮ್ಮನಿರು ಮೀನಾ ಅಂತೇಳಿ, ಅಪ್ಪ ಮೀನಾ ಎಂಥ ದೊಡ್ಡ ಕೆಲಸ ಮಾಡಿದಾಳೆ ಗೊತ್ತಾ ಅಂತಾನೆ. ಅಂಥದ್ದೇನಮ್ಮ ಮಾಡಿದೆ, ಏನಾದರೂ ಇದ್ದರೆ ಹೇಳೋದಲ್ವಾ ಅಂತಾರೆ ರಂಗನಾಥ್ ಅವರು. ನಿನ್ನ ಮನಸ್ಸಿಗೆ ಕಷ್ಟ ಆಗುತ್ತೆ ಅಂತ ಹೇಳಿಲ್ಲ ಅಪ್ಪ ಅವಳು. ಮೀನಾ ಬಿಸ್ನೆಸ್ನ ಹಾಳು ಮಾಡಬೇಕು ಅಂತ ದೊಡ್ಡ ಪ್ಲ್ಯಾನ್ ಮಾಡಿ ತುಂಬ ತೊಂದರೆ ಕೊಟ್ಟಿದ್ದಾರೆ ಇವಳಿಗೆ. ಬಿಸ್ನೆಸ್ ಮಾಡುವಾಗ ತೊಂದರೆ ಆಯಿತಾ ಅಂತಾರೆ ರಂಗನಾಥ್ ಅವರು. ಹೌದಪ್ಪ, ಬರೀ ಹೊರಗಡೆಯವರೆಲ್ಲ ತೊಂದರೆ ಕೊಟ್ಟಿರೋದು, ನಮ್ಮ ಸುತ್ತನೂ ಇದ್ದಾರೆ ಅಂತಾನೆ ಸೂರ್ಯ. ಏನು ಹೇಳ್ತಿದೀಯೋ, ನಮ್ಮ ಸುತ್ತ ಯಾರಿದ್ದಾರೆ ಅಂತಾರೆ ರಂಗನಾಥ್ ಅವರು. ಅದನ್ನೆಲ್ಲ ಬಿಡಪ್ಪ, ಮೀನಾ ದೊಡ್ಡ ಡೆಕೋರೇಷನ್ ಆರ್ಡರ್ ತೊಗೊಂಡಿದ್ಲಲ್ಲ, ಅವಳು ಮುಂದೆ ಈ ಬಿಸ್ನೆಸ್ನೇ ಮಾಡಬಾರ್ದು ಅಂತ ತುಂಬ ತೊಂದರೆ ಕೊಟ್ಟಿದ್ದಾರಪ್ಪ. ಲೇ ಏನಾದರೂ ಹೇಳೋದಿದ್ರೆ ಅರ್ಥ ಆಗುವ ಹಾಗೆ ಹೇಳು ಅಂತಾರೆ ರಂಗನಾಥ್ ಅವರು. ಮೀನಾಗೆ ಡೆಕೋರೇಷನ್ಗೆ ಅಂತ ಅಡ್ವಾನ್ಸ್ ಕೊಡೋವಾಗ ಅಗ್ರಿಮೆಂಟ್ಗೆ ಸೈನ್ ಮಾಡಿಸ್ಕೊಂಡು ಮಿಕ್ಕಿರೋ ದುಡ್ಡನ್ನ ಕೊಡ್ದೇನೆ ಯಾಮಾರಿಸಿದಾರಪ್ಪ. ಮೀನಾ ತನ್ನ ಬುದ್ಧಿವಂತಿಕೆಯಿಂದ ಎಲ್ಲ ದುಡ್ಡನ್ನು ಈಸ್ಕೊಂಡು ಲಾಭ ಮಾಡ್ಕೊಂಡಿದ್ದಾಳೆ ಅಂತಾನೆ ಸೂರ್ಯ. ಏನಮ್ಮ ಹೇಳ್ತಿದ್ದಾನೆ ಅವನು, ಇಷ್ಟೆಲ್ಲ ನಡೀತಾ ಅಂತಾರೆ ರಂಗನಾಥ್ ಅವರು. ಹೌದು ಮಾವ ಹಾಗಂತೇಳಿ ನಡೆದಿರೋ ವಿಷಯನೆಲ್ಲ ರಂಗನಾಥ್ ಅವ್ರ ಹತ್ರ ಹೇಳ್ತಾಳೆ. ಹೇಗೋ ನಮ್ಮ ದುಡ್ಡು ನಮ್ಗೆ ವಾಪಸ್ ಸಿಕ್ತು ಮಾವ, ದೇವರೇ ನಮ್ಮನ್ನ ಕಾಪಾಡ್ತು ಅಂತಾಳೆ. ಶ್ರುತಿ ನೀನಾದರೂ ನನ್ನ ಜೊತೆ ಹೇಳ್ಬಾರ್ದ ಅಂತಾರೆ ರಂಗನಾಥ್ ಅವರು. ನನಗೂ ಇದು ಯಾವುದ್ರ ಬಗ್ಗೆನೂ ಗೊತ್ತಿಲ್ಲ ಮಾವ, ಅವ್ರ ರೀತಿ ಮಾತಾಡು ಅಂತ ಹೇಳಿದ್ರು, ನಾನು ಮಾತಾಡಿದೆ ಅಷ್ಟೇ ಅಂತಾಳೆ. ಹೌದಾ ಶ್ರುತಿ, ನನ್ನ ಜೊತೆನೂ ನೀನು ಹೇಳಲಿಲ್ಲ ಅಂತಾನೆ ರವಿ. ಸೂಪರ್, ಅದಕ್ಕೆ ಜೀವನದಲ್ಲಿ ಮುಂದೆ ಬರಬೇಕು ಅಂದರೆ ನಿಮ್ಮನ್ನು ನೋಡಿ ಕಲಿಬೇಕು ಅಂತಾನೆ ರವಿ. ಅಪ್ಪ ಎಷ್ಟೊಂದು ದೊಡ್ಡ ಸಾಧನೆ ಮಾಡಿದಾಳೆ ಮೀನಾ, ಅವಳಿಗೆ ಹಾರ ಹಾಕಿ ಸನ್ಮಾನ ಮಾಡಬೇಕಲ್ವ ಅಂತ ಸೂರ್ಯ ಹಾರ ತಂದು ಹಾಕ್ತಾನೆ. ರೀ ಇದೆಲ್ಲ ಬೇಡ ಅಂತಾಳೆ ಮೀನಾ. ನೀನು ಸುಮ್ಮನಿರು ಮೀನಾ ಅಂತೇಳಿ ಹಾರ ಹಾಕ್ತಾನೆ ಸೂರ್ಯ. ಎಲ್ಲರೂ ಚಪ್ಪಾಳೆ ಹೊಡಿತಾರೆ. ಶಾಂತಿ, ಮನೋಜ, ರೋಹಿಣಿ ಸೂರ್ಯ ಹಾರ ಹಾಕಿ ಮೀನಾನ ಮೆರೆಸ್ತಿರೋದನ್ನ ನೋಡಿ ಹೊಟ್ಟೆ ಉರ್ಕೊಂಡು ಸಾಯ್ತಾ ನಿಂತಿರ್ತಾರೆ. ಕೆಲವು ಗಂಡಸರು ಹೆಂಡ್ತಿ ಸಾಧನೆ ಮಾಡಿ ಬಂದರೆ ಸಹಿಸ್ಕೊಳ್ಳಲ್ಲ, ಆದರೆ ನನ್ನ ಮಗ ಹಾಗಲ್ಲ, ಖುಷಿಪಟ್ಟು ನಿನಗೆ ಹಾರ ಹಾಕ್ತಿದ್ದಾನೆ, ಎಂಥ ಒಳ್ಳೆ ವಿಷಯನಮ್ಮ ಅಂತಾರೆ ರಂಗನಾಥ್ ಅವರು. Thanks ಮಾವ ಅಂತ ಮೀನಾ ಹೇಳ್ತಾಳೆ. ಲೇ ಇದು ಒಂದು ಸಾಧನೆನಾ? ಸೈನ್ ಮಾಡೋಕ್ಕೂ ಮುಂಚೆ ಡಾಕ್ಯುಮೆಂಟ್ಸ್ನ ಸರಿಯಾಗಿ ಓದ್ಕೊಂಡಿದ್ರೆ ಮುಗೀತಿತ್ತು. ಅದಕ್ಕೆ ಹೇಳೋದು ಸರಿಯಾದ ಎಜುಕೇಷನ್ ತೊಗೊಂಡಿರಬೇಕು ಅಂತ, ಇಲ್ಲ ಅಂದರೆ ಹೀಗೆ ಆಗೋದು ಅಂತ ಮನೋಜ ಹೇಳ್ತಿರ್ತಾನೆ. ಅವಳೇನೋ ಸರಿಯಾಗಿ ಓದ್ಕೊಂಡಿಲ್ಲ, ನೀನು ಚೆನ್ನಾಗಿ ಓದ್ಕೊಂಡಿದೀಯಲ್ಲ, ಅದಕ್ಕೆನಾ ಡಾಕ್ಯುಮೆಂಟ್ಸ್ನ ಚೆನ್ನಾಗಿ ಓದಿ ಓದಿ 30 ಲಕ್ಷ ಏಮಾರಿರೋದು ಅಂತಾನೆ. ಆಗ ಶ್ರುತಿ ರವಿ ನಕ್ಬಿಡ್ತಾರೆ. ರವಿ ನಿನಗೆ ಬೇಕಿತ್ತ ಇದೆಲ್ಲ ಅಂತಾನೆ. ಮನೋಜ್ ನಮಗೆ ಸಂಬಂಧ ಇಲ್ಲದೆ ಇರೋ ವಿಷಯದಲ್ಲಿ ನೀವು ತಲೆ ಹಾಕ್ಬೇಡಿ ಅಂತಾಳೆ ರೋಹಿಣಿ. ನೀವು ಸುಮ್ಮನೆ ಇದ್ಬಿಡಿ ಅಂತಾಳೆ. ಸೂರ್ಯ ಎಲ್ಲರಿಗೂ ಸ್ವೀಟ್ ಕೊಡ್ತಾನೆ. ಸ್ವೀಟ್ ತಗೊಳ್ಳಿ ಅಂತ ಹೇಳುವಾಗ ನನಗೆ ಬೇಡ ಅಂತಾಳೆ. ಅತ್ತೆ ಸ್ವೀಟ್ ತಗೊಳ್ಳಿ ಅಂತ ಮತ್ತೊಂದು ಸರಿ ಶ್ರುತಿ ಹೇಳ್ತಾಳೆ.
ನನಗಿದೆಲ್ಲ ಏನು ಬೇಡ, ನೀವು ತಗೊಳ್ಳಿ ಅಂತ ಶಾಂತಿ ಉರ್ಕೊಂಡು ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.